ಮೇಡಮ್, ನಿಮ್ಗೆ ಈಗ ನೀವು ನೋಡೇ ಇರ್ತೀರಾ, ಹಳೆಯ ಡೈರೆಕ್ಟರ್ಗಳನ್ನ ನೋಡಿರ್ತೀರಾ, ಈ ತರದ ಕಾನ್ಸೆಪ್ಟ್ ತಲೆಗೆ ಬರ್ತಿದ್ದದ್ದು ಉಪೇಂದ್ರ ಅವ್ರಿಗೆ ಮಾತ್ರ, ರೈಟ್ ಅಲ್ಲ? ಈ ಡೈರೆಕ್ಟರ್ ನಿಮಗೆ ಬಂದು ಹೇಳಿದಾಗ ಅವ್ರ ಏಜಿಗೂ ಅವರ ಕಲ್ಪನೆಗೂ ಮೀರಿದಂಥದ್ದು.
ಹೌದು.
ಏನ್ ಅನ್ನಿಸ್ತು ನಿಮ್ಗೆ?
ರಚನಾ ಹೇಳಿದ್ಮೇಲೆ ಈಗ ನನಗೆ ಗೊತ್ತಾಯ್ತು 4 and 6.
ಓ, ನಿಮ್ಮ ಕಥೆನೇ ಹೇಳಿಲ್ಲ ಅಂತ.
ಸೀರಿಯಸ್ಲಿ ನನಗೆ ದೇವರಾಣೆ ಗೊತ್ತಿರ್ಲಿಲ್ಲ.
Okay okay.
ಯಾಕೆ ಅಂತಂದ್ರೆ ಇದ್ರ ಹಿಂದೆ ಒಂದ್ ಕತೆ ಇದೆ. ಪಾಪ ಡೈರೆಕ್ಟರ್ನ ಬ್ಲೇಮ್ ಮಾಡೋದಲ್ಲ, ಅವ್ರು ನನಗೆ ಶಿಕಾರಿ ದೇವಿ ಕತೆ ಅಂದ್ರೆ ಆ ಪಾತ್ರದ ಬಗ್ಗೆ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್.
ನಾನು ಅಚಾನಕ್ ಎಂಟ್ರಿ ಕೊಟ್ಟಿದ್ದು, ಅಂದ್ರೆ ಅದು ಇವ್ರು ಬೇಕು ಅಂತ ಹೇಳಿ ಕರ್ಸ್ಕೊಂಡಿದ್ದು, ಅದೇನೋ ಒಂದಿನ ಶೂಟ್ ಆಗಿ ಅದೇನೋ ಆಗಿ. ಸೊ ಹಾಗಾಗಿ ನನಗೆ ಇದು 4, 4 ಜನ ಇರ್ತಾರೆ, ಎನ್ ಹೆಸರಿರುತ್ತೆ, ಆಮೇಲೆ 6 ಜನ, ಇದು ಒಂಥರ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು ನನಗೆ.
ಹೌದು, ಖಂಡಿತ.
ಈ ಕತೆ ಅಂದ್ರೆ ಟೈಟಲ್ಲೇ ಇಷ್ಟೊಂದು ವಿಭಿನ್ನವಾಗಿದೆ ಅಂದ್ರೆ ಇನ್ನ ಸಿನಿಮಾ ಹೆಂಗಿರ್ಬೋದು ಹೇಳಿ ನೀವು?
ವಿಭಿನ್ನವಾಗಿದೆ. ಖಂಡಿತ.
ನಾನ್ ನಿಮಗೆ ಕೇಳ್ತಾ ಇದ್ದೀನಿ.
ಅಲ್ಲ, ಮುಂದಕ್ಕಿದೆ ನಿಮ್ಮ ಪ್ರಶ್ನೆ ಇದೆ, ಮುಂದಕ್ಕೆ ಬೇರೆ ಪ್ರಶ್ನೆ ಇದೆ ನಿಮ್ಗೆ. ಮೇಡಮ್, ನಿಮ್ಗೆ ತುಂಬಾ ಅನುಭವ ಇದೆ, ಕತೆ ಕೇಳ್ತೀರಾ, ಕತೆಲಿ ನಿಮ್ಗೆ ಇಷ್ಟ ಆಗಿದ್ದ ಅಂಶ ಏನು?
ಇಷ್ಟ ಆಗಿದ್ದ ಅಂಶ ಅನ್ನೋಕ್ಕಿಂತ ಇಡೀ ಇದ್ರಲ್ಲಿ ಟೀಮ್ ವರ್ಕ್ ಕಾಣಿಸುತ್ತೆ ನಿಮ್ಗೆ. ಅಂದ್ರೆ ಟೋಟಲ್ ಇವನ್ ಕತೆ, ಆಮೇಲೆ ನಿರ್ದೇಶನ,
ಓಕೆ.
ಎಲ್ಲ ತುಂಬಾ ಪಳಗಿರೋ ಒಬ್ಬ ತಂಡ ಮಾಡ್ದಂಗಿದೆ. ಸೊ ಒಂದ್ ಅಂಶ ಅಂತಲ್ಲ, ಪ್ರತಿಯೊಂದು.
ಓಕೆ, ಕಥೆಯಲ್ಲಿ ಕೇಳಿ, ಕಥೆಯೊಳಗೆ ಏನ್ ಅಂಶ ಇಷ್ಟ ಆಯ್ತು? ಒಂದೇನೋ ಒಂದ್ ಎಳೆ ಹೇಳಿರ್ತಾರೆ, ಆ ಎಳೆಯಲ್ಲಿ ನಿಮ್ಗೆ ಇಷ್ಟ ಆಗಿದ್ದೇನು?
ಆಕ್ಚುಲಿ ನನಗೆ ಕತೆ ಹೇಳಲೇ ಇಲ್ಲ. ಇಲ್ಲ, ಅದು ಅಚಾನಕ್ಕಾಗಿ ನಾನು ಈ ಟೀಮಿಗೆ ಸೇರ್ಕೊಂಡಿದ್ದು.
ಓಕೆ
ಸೊ ಹಂಗಾಗಿ ಬರ್ತಾ ಬರ್ತಾ ಅದು ಶಿಕಾರಿ ದೇವಿ ಪಾತ್ರ ಪ್ರವೇಶ ಮಾಡಿದೆ.
ಓಕೆ
ಚೆನ್ನಾಗಿದೆ ಒಂಥರ, ಆ ಪಾತ್ರ ರಗಡಾಗಿದೆ.
ಓಕೆ
ಸೊ ರಚನಾದು ಚೆನ್ನಾಗಿದೆ ರೋಲು, ಇವಂದು ಚೆನ್ನಾಗಿದೆ. ಒಂಥರ ಕಾಮಿಡಿ ಕಾಮಿಡಿ
ಬರೀ ಎಂಟರ್ಟೈನಿಂಗ್.
ಎಂಟರ್ಟೈನಿಂಗ್,
ಸ್ವಲ್ಪ. ನಾವು ಶೂಟಿಂಗ್ ಅಲ್ಲದೆ ನಾವು ಹಿಂದ್ಗಡೆ ಎಲ್ಲ ಸ್ವಲ್ಪ ನಾವು ಕಾಮಿಡಿ ಗಿಮಿಡಿ ಮಾಡ್ಕೊಂಡು ತರಲೆ ತಮಾಷೆ ಮಾಡ್ಕೊಂಡು ಶೂಟಿಂಗ್ ಮಾಡಿದ್ವಿ, ಕಂಪ್ಲೀಟ್ ಆಯ್ತು.
ತರಲೆ ತಮಾಷೆ.
ಓಕೆ
ಸೊ
ಸರ್, ಇದು ನಿಮ್ಗೆ ಮೊದಲನೇ ಅನುಭವ, ಹೇಗಿತ್ತು?
ಹೌದು ಸರ್, ತುಂಬಾ ಚೆನ್ನಾಗಿತ್ತು, ತುಂಬಾ ಕಲ್ತಿದ್ದೀನಿ.
ಓಕೆ
ಆ್ಯಂಡ್ ಅದೇ ಮೇಡಮ್ ಹೇಳ್ದಂಗೆನೆ ಸೆಟ್ ನಾವೇನದು ಕತೆನಲ್ಲಿ ಆಕ್ಟ್ ಬಿಟ್ಟು ಹೊರಗಡೆ ಇನ್ನೂ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದೀವಿ. ಅಂದ್ರೆ ಶೂಟ್ ಬ್ರೇಕ್ ಅಲ್ಲಿ ಇರ್ಬೋದು, ಆ ಟೈಮಲ್ಲಂತೂ ಇನ್ನೂ ಅಲ್ಟಿಮೇಟ್ ಆಗಿ ಎಂಜಾಯ್ ಮಾಡಿದೀವಿ. ಅಂಡ್ ಕತೆ ಒಳಗಡೆನೂ ಅಷ್ಟೇ ಕೂಡ, ಡೈಲಾಗ್ಸ್ ಆಗಿರ್ಬೋದು, ಇದೆಲ್ಲ ತುಂಬಾ ಹೇಳಿ ಹೇಳಿ ಮಾಡ್ದಂಗಿಲ್ಲ, ಒಂಥರ ಫ್ಲೋ ಅಲ್ಲಿ ಹೊಡೆದಂಗಿದೆ ಡೈಲಾಗ್ಸ್. ಅದು ತುಂಬಾ ಎಂಜಾಯ್ ಮಾಡಿದೀವಿ. ಒಟ್ಟಿನಲ್ಲಿ totally we had all fun, ತುಂಬಾ ಎಂಜಾಯ್ ಮಾಡಿದ್ವಿ.
ನಿಮ್ಗೆ ಫಸ್ಟ್ ಟೈಮ್ ಕ್ಯಾಮ್ರಾವನ್ನ ಫೇಸ್ ಮಾಡಿದಾಗ ಮೊದ್ಲು ಅನುಭವ ಇತ್ತಾ ಅಥವಾ?
ಇಲ್ಲ, ಅನುಭವ ಇತ್ತು.
ಓಕೆ, ಯಾವ್ಯಾವ್ದ್ರಲ್ಲಿ ಮಾಡಿದ್ದೀರಿ?
ಫಸ್ಟ್ ಸೀರಿಯಲ್ ಅಲ್ಲಿ ಮಾಡಿದ್ದೆ.
ಓಕೆ, ಯಾವ ಸೀರಿಯಲ್?
ಅಂದ್ರೆ ಸ್ಟಾರ್ ಸುವರ್ಣನಲ್ಲಿ ಮಾಡ್ತಾ ಇದ್ದೆ, ಬಟ್ ನೆಗೆಟಿವ್ ಕ್ಯಾರೆಕ್ಟರ್ ಮಾಡಿದ್ದೆ. <laughs> ನೆಗೆಟಿವ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದೆ. ಅದಾದ್ಮೇಲೆ ಸಾಂಗ್ಸ್ ತುಂಬಾ ಇಷ್ಟ ನನಗೆ ಕೇಳೋದಕ್ಕಾಗ್ಲಿ, ಅದಕ್ಕೋಸ್ಕರ ನಾನು ತುಂಬಾ ಆಲ್ಬಮ್ ಸಾಂಗ್ಸ್ ಎಲ್ಲ ಮಾಡ್ತೀನಿ. ಆಲ್ಬಮ್ ಸಾಂಗ್ಸ್ ಎಲ್ಲ ಆಕ್ಟ್ ಮಾಡೋದು, ಅದರಿಂದ ಆಲ್ಬಮ್ ಸಾಂಗ್ ಕೂಡ ಮಾಡಿದ್ದೆ. ಅದಾದ್ಮೇಲೆ ಈ ಕತೆ ನನ್ಗೊಂಥರ ಅಂದ್ರೆ ಲೈಕ್ ಒಂದು ಡಿಫ್ರೆಂಟ್ ಕ್ಯಾರೆಕ್ಟರ್, ತುಂಬಾ ಚಾಲೆಂಜಿಂಗ್ ಕ್ಯಾರೆಕ್ಟರ್, ತುಂಬಾ ಚೆನ್ನಾಗಿದೆ. ಅಂದ್ರೆ ನನ್ ಮಾಡದೇ ಇರೋದೊಂದು ಹೊಸ ಪ್ರಯತ್ನ ಅಂತಂದ್ರೆ ಫೋರೆನ್ಸಿಕ್ಸ್ ಕ್ಯಾರೆಕ್ಟರ್.
ಸರ್, ನಿಮ್ಮ ಪಾತ್ರದ ಬಗ್ಗೆ ಒಂದ್ ಎರಡು ಕ್ಲೂ ಬಿಟ್ಕೊಡೋದಾದ್ರೆ ಏನ್ ಬಿಟ್ಕೊಡ್ಬೋದು?
ಏ,
ಹೆಸರು ಅಷ್ಟೇ.
ಹೌದೌದು.
ಇದು ಫಸ್ಟ್ ಗ್ಲಿಮ್ಸ್ ರಿಲೀಸ್ ಆಗಿದೆ ಸರ್, ಅದ್ರಲ್ಲೇ ಗೊತ್ತಾಗ್ಬಿಡುತ್ತೆ ನನ್ನ ಪಾತ್ರದ ಬಗ್ಗೆ.
ನಿಮ್ಮ ಬಾಯಲ್ಲಿ ಕೇಳೋಣ ಅಂತ ಅಷ್ಟೇ.
ನನ್ನ ಪಾತ್ರದ ಬಗ್ಗೆ ಇಲ್ಲ, ಆತರ.
ಏನು ಹೇಳ್ಬೇಡ ಅಂತ ಹೇಳಿದಾರ?
ಏ, ನಮ್ಮ ಡೈರೆಕ್ಟರ್ ಹಂಗೇನಿಲ್ಲ.
ಓಕೆ, ಕತೆ
ಇಲ್ಲ ಇಲ್ಲ.
ಡೈರೆಕ್ಟರ್
ಬಿಟ್ಕೊಡ್ಬೇಡಿ, ಮಿಕ್ಕದೆಲ್ಲ ಹೇಳಿ ಅಷ್ಟೇ.
ಪಾತ್ರದ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಜಾಲಿ ಜಾಲಿ ಆಗಿರೋದು, ಎನಿ ಟೈಮ್ ಜಾಲಿ ಆಗಿ. ಬಟ್ ಏನಾಗುತ್ತೆ ಅಂತಂದ್ರೆ ನಾನ್ ಜಾಲಿ ಮಾಡೋದ್ರನ್ನಲ್ಲೇ ಏನಾದ್ರು ಒಂದು ಇದ್ ಸಿಗ್ತಾ ಇರುತ್ತೆ, ಕ್ಲೂ ಸಿಗ್ತಾ ಇರುತ್ತೆ. ಸೊ ಇವಾಗ ನೀವು ಹಿಂಗೆ ಕತೆ ಬಗ್ಗೆ ನನಗನ್ನೇ ಕ್ವಶನ್ ಮಾಡಿದ್ರು, ಹಂಗೆ ಮೂವಿನಲ್ಲೂ ಕೂಡ.